ಪ್ಪ ಭಾರತೀಯ ಪರಂಪರೆಯಲ್ಲಿ ದೇಶಾದ್ಯಂತ ಹಬ್ಬಗಳು ಹರಿದಿನಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಜನ ಜನಹಿತಕ್ಕಾಗಿ ನಡೀತಾ ಇದ್ದಾವೆ ಇದು ಕೇವಲ ಸಾಂಕೇತಿಕ ನಿಜವಾದ ಅರ್ಥ ಏನಂದರೆ ದುಷ್ಟಶಕ್ತಿಗಳು ಹೋಗಬೇಕು ಅಂದರೆ ಮನುಷ್ಯಕ್ಕಂಥ ಕೋಪ ತಾಪ ಆಸೆ ಅರ್ಷ ಗೆಲ್ಲಬೇಕು ಮನುಷ್ಯನಿಗೆ ಶಾಂತಿ ಬೇಕು ಸುಖ ಬೇಕು ನೆಮ್ಮದಿ ಬೇಕು ಆ ದೃಷ್ಟಿಯಿಂದ ಇವೆಲ್ಲವನ್ನು ಆಚರಣೆ ಮಾಡಿಕೆ ಬರ್ತಕ್ಕಂಥದ್ದು ಈ ಪರಂಪರೆಯ ವಿಶಿಷ್ಟವಾಗಿರ್ತಕ್ಕಂಥ ದೊಡ್ಡ ಸಂಕೇತವಾಗಿರುತ್ತೆ ಈ ಬಾರಿ ಬಾರಿ ಉತ್ತರ ಮಳೆ ಆಯಿತು ಇಂದು ಹೇಳಿದ್ದಿಲ್ಲ ನಾನು ಮಲೆನಾಡು ಬಯಲು ಸೀಮುತ್ತೆ ಮಲ್ಲನಾಡು ಮಲ್ನಾಡಿದ್ನ ಮಲೆನಾಡು ಬಯಲು ಸೀಮೆ ಆಗುತ್ತೆ ಅಂತ ಹೇಳಿದ್ರೆ ಮಲ್ನಾಡ ಆಗಿತ್ತು ಈಗ ಜಾತಿ ಸಮೀಕ್ಷೆಯನ್ನು ಮಾಡ್ತಾ ಇದ್ರೆ ಸರ್ಕಾರ ಅದು ಜನ ಬಹಳ ಬುದ್ಧಿವಂತರಿದ್ದಾರೆ ಜ್ಞಾನಿಗಳಿದ್ದಾರೆ ತಿಳುವಳಿಕೆ ಇದ್ದಾರೆ ಜನ ಯಾವ ಬೇಕಾದನ್ನು ಮಾಡ್ತಾರೆ ರಾಜಕೀಯ ರಾಜಕೀಯ ಧ ಸಂಕ್ರಾಂತಿ ವರೆಗೂ ಏನು ಹೇಳಲ್ಲ ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಯವಿಲ್ಲ ರಚನೆ ಆಗೋದಾದ್ರೆ ಹೇಳ ಜನವರಿ ಕಳೆದ ಮೇಲೆ ಹೇಳ್ತೀನಿ ಕಳೆದ್ರು ಸಿದ್ದರಾಮಯ್ಯ ಸರ್ಕಾರ ತೊಂದರೆ ಇಲ್ಲ ಆಮೇಲೆ ಹೇಳ್ತೀನಿ ಜನವರಿ ಆದ್ಮೇಲೆ ಹೇಳ್ತೀನಿ ಅದು ಸಂಕ್ರಾಂತಿ ಮೇಲೆ ನೋಡಿ ಹೇಳ್ಬೇಕಾದ್ರೆ ಸಂಕ್ರಾಂತಿಗೂ ಭದ್ರಾಗಿರುತ್ತೆ ಅಲ್ಲೂ ಮುಂದೆ ಭದ್ರಾಗಿರುತ್ತೆ ನೋಡಿ